ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಪಕ್ಷದ ಹಿರಿಯ ಮುಖಂಡರಾದಂತಹ ಕೆ ಯಾದವ ಶೆಟ್ಟಿಯವರೇ, ಪಕ್ಷದ CPIM ದ.ಕ ಜಿಲ್ಲಾ ಕಾರ್ಯದರ್ಶಿ ಮಂಡಳಿಯ ಸದಸ್ಯರುಗಳೇ, ಜಿಲ್ಲಾ ಸಮಿತಿ ಸದಸ್ಯರೇ ಹಾಗೂ ಪಕ್ಷದ ನನ್ನ ಪ್ರೀತಿಯ ಸಂಗಾತಿಗಳೇ, ಮಂಗಳೂರಿನ ನಾಗರಿಕ ಬಂಧುಗಳೇ, ಜನತೆಯ ನಡಿಗೆ ಉತ್ತಮ ಬದುಕಿನ ಕಡೆಗೆ ಅನ್ನುವಂಥ ಒಂದು ಘೋಷಣೆ ಅಡಿಯಲ್ಲಿ ಈ ಒಂದು ರ್ಯಾಲಿ ಹಾಗೂ ಬಹಿರಂಗ ಸಭೆಯನ್ನ CPIM ಪಕ್ಷ ದ.ಕ ಜಿಲ್ಲಾ ಸಮಿತಿ ಇಲ್ಲಿ ಹಮ್ಮಿಕೊಂಡಿದೆ. ನಾವು ಈಗಾಗಲೇ ನಮ್ಮ ಬೇಡಿಕೆಯನ್ನ ಇಟ್ಕೊಂಡು ಕರಪತ್ರವನ್ನು ಮುದ್ರಿಸಿ ಕಳೆದ ಒಂದು ತಿಂಗಳಿನಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮನೆ ಮನೆಗೆ ತಲುಪುವಂತ ಪ್ರಯತ್ನವನ್ನ ಮಾಡಿದ್ದೇವೆ. ಇವತ್ತು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಮಿನಿ ವಿಧಾನಸೌಧದವರೆಗೆ ಒಂದು ಬೃಹತ್ ಮೆರವಣಿಗೆಯನ್ನು ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನಸಾಮಾನ್ಯರ ಬೇಡಿಕೆಗಳೇನು, ಅವರ ಆಶೋತ್ತರಗಳೇನು ಅನ್ನುವಂಥದ್ದನ್ನ ನಮ್ಮ ಆಳುವ ಸರ್ಕಾರದ ಪ್ರತಿನಿಧಿಗಳಿಗೆ ಹಾಗೂ ಇಲ್ಲಿಯ ವ್ಯವಸ್ಥೆಗೆ ಮನದಟ್ಟು ಮಾಡಿಕೊಡುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡಿದ್ದೇವೆ. ಈ ಮೆರವಣಿಗೆಗಳು ನಮಗೆ ಹೊಸತಾಗಿ ಬೇಡಿಕೆಗಳನ್ನು ಇಟ್ಕೊಂಡೇ ನಾವು ಮಾಡ್ತಾ ಇಲ್ಲ. ಕಳೆದ ಹಲವು ವರ್ಷಗಳಿಂದ ನಾವು ಪ್ರತಿ ವರ್ಷ ಡಿಸೆಂಬರ್ ತಿಂಗಳಿನಲ್ಲಿ ಜನಸಾಮಾನ್ಯರ ಹಕ್ಕೊತ್ತಾಯಗಳು, ಜನಸಾಮಾನ್ಯರನ್ನು ಒಳಗೊಂಡಂತಹ ಅಭಿವೃದ್ಧಿಯ ಒಂದು ಕಣ್ಣೋಟದೊಂದಿಗೆ ಇಂತಹ ಸಮಾವೇಶ, ಮೆರವಣಿಗೆ, ರ್ಯಾಲಿಗಳನ್ನು ನಡೆಸ್ತಾ ಬಂದಿದ್ದೀವಿ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನಸಾಮಾನ್ಯರ ಬೇಡಿಕೆಗಳಿಗೆ ಮನ್ನಣೆ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆ ಈ ಒಂದು ಕರಾವಳಿ ಕರ್ನಾಟಕ ಅಥವಾ ತುಳುನಾಡು ಅಂತ ನಾವು ಕರೆಯುವಂತ ಪ್ರದೇಶ ಇವತ್ತು ಬಹಳ ದೊಡ್ಡ ರೀತಿಯ ಅಭಿವೃದ್ಧಿಯನ್ನ ಕಾಣ್ತಾ ಇದೆ ಅನ್ನುವಂತ ಘೋಷಣೆಯನ್ನ, ಹೇಳಿಕೆಯನ್ನ ಪುಂಖಾನುಪುಂಖವಾಗಿ ನಮ್ಮ ಜನನಾಯಕರು, ಜನಪ್ರತಿನಿಧಿಗಳು, ಸರ್ಕಾರದ ಪ್ರತಿನಿಧಿಗಳು, ಅಧಿಕಾರಿಗಳು ಪದೇ ಪದೇ ಹೇಳ್ತಾ ಬರ್ತಾ ಇದ್ದಾರೆ. ನಿಜಕ್ಕೂ ಅಭಿವೃದ್ಧಿ ಆಗ್ತಾ ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಅಭಿವೃದ್ಧಿ ಆಗ್ತಾ ಇದೆ. ಯಾರ ಅಭಿವೃದ್ಧಿ, ಯಾರಿಗಾಗಿ ಅಭಿವೃದ್ಧಿ ಅನ್ನುವಂಥ ಪ್ರಶ್ನೆ ಇವತ್ತು ನಾವು ಎತ್ತಾ ಇರುವಂತಹದ್ದು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಖಾಸಗಿ ಮೆಡಿಕಲ್ ಕಾಲೇಜುಗಳ ಸಂಖ್ಯೆ 10ಕ್ಕೆ ಏರ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಂಖ್ಯೆ ಒಂದೇ ಸಮನೆ ಏರಿಕೆಯ ದಾರಿಯಲ್ಲಿದೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಿಯಲ್ ಎಸ್ಟೇಟ್ ಲಾಬಿಗಳು, ಬಿಲ್ಡರ್ ಲಾಬಿಗಳು ತಮ್ಮ ಸಾಮರ್ಥ್ಯವನ್ನು ಅಗಾಧ ಪ್ರಮಾಣದಲ್ಲಿ ಹೆಚ್ಚಿಸ್ತಾ ಇದ್ದಾರೆ. ಇಂತಹ ಒಂದು ಅಭಿವೃದ್ಧಿ, ಎಲ್ಲೆಡೆ ಮಾಲ್ಗಳು ಬರ್ತಾ ಇದ್ದಾವೆ, ಸರ್ಕಾರಿ ಮಾರುಕಟ್ಟೆಗಳು ಕೂಡ ಖಾಸಗಿ ಸರ್ಕಾರಿ ಸಹಭಾಗಿತ್ವದ ಹೆಸರಿನಲ್ಲಿ, ಅದು ಮಂಗಳೂರು ಸೆಂಟ್ರಲ್ ಮಾರ್ಕೆಟ್ ಇರ್ಬೋದು, ಕಂಕನಾಡಿ ಮಾರುಕಟ್ಟೆ ಇರ್ಬೋದು, ಈ ರೀತಿ ಇರುವಂತಹ ಎಲ್ಲ ಮಾರುಕಟ್ಟೆಗಳು ಕೂಡ ಇವತ್ತು ಮಾಲ್ಗಳ ಸ್ವರೂಪದಲ್ಲಿ ಇವತ್ತು ಅಭಿವೃದ್ಧಿಯ ಒಂದು ಕಣ್ಣೋಟವನ್ನ ಕೊಡ್ತಾ ಇದೆ. ಆದರೆ ಈ ಅಭಿವೃದ್ಧಿ ಸಾಮಾನ್ಯ ಜನರಿಗೆ ಎಷ್ಟು ಪ್ರಮಾಣದಲ್ಲಿ ತಲುಪಿದೆ ಅನ್ನುವಂತಹ ಒಂದು ಪ್ರಶ್ನೆಗಳನ್ನ ಮಾಡಿದಾಗ ನಮ್ಮಲ್ಲಿ ಕಾಣಿಸುವಂತಹದ್ದು ಕೇವಲ ಶೂನ್ಯ ಮಾತ್ರ. ಈ ಅಭಿವೃದ್ಧಿಯಲ್ಲಿ ಹೌದು, ಕತ್ತಲಾದರೆ ಸಾಕು ಮಂಗಳೂರು ನಗರದಲ್ಲಿ ಹೈಟೆಕ್ ಹೋಟೆಲ್ಗಳು, ಪಬ್ಬುಗಳು, ಮಾಲ್ಗಳಲ್ಲಿ ವಿವಿಧ ರೀತಿಯ ಕಾರ್ಯಕ್ರಮಗಳು, ಸಿರಿವಂತರ ಅಬ್ಬರಗಳು ಕಾಣ್ತದೆ. ಅದೇ ಸಂದರ್ಭದಲ್ಲಿ ಈ ಅಭಿವೃದ್ಧಿಯಲ್ಲಿ ಇಲ್ಲಿಯ 90% ಜನರಿಗೆ ಏನು ಪಾಲು ಸಿಕ್ಕಿದೆ ಅಂತ ನಾವು ಲೆಕ್ಕ ಹಾಕಿದ್ರೆ ಜನ ಇವತ್ತು ಚಡಪಡಿಸ್ತಾ ಇರುವಂತದ್ದನ್ನು ನಾವು ನೋಡ್ತಾ ಇದ್ದೀವಿ. ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿ ಅಂದ್ರೆ ಇಲ್ಲಿರುವಂತಹ ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಖಾಸಗಿ ಆಸ್ಪತ್ರೆಗಳು, ಮೆಡಿಕಲ್ ಇಂಜಿನಿಯರ್ ಕಾಲೇಜುಗಳು, ಹಾಗೆ ರಿಯಲ್ ಎಸ್ಟೇಟ್ ಬಿಲ್ಡರ್ ಲಾಬಿಗಳ ಅಭಿವೃದ್ಧಿ ಅಂತ ಇಲ್ಲಿ ಆಳುವ ಜನಗಳು ಇವತ್ತು ತಿಳ್ಕೊಂಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಎರಡು ರೀತಿಯ ಸಮಸ್ಯೆಗಳನ್ನು ಇವತ್ತು ಎದುರಿಸ್ತಾ ಇದೆ. ಒಂದು, ಅಭಿವೃದ್ಧಿ ಸಾಮಾನ್ಯ ಜನರಿಗೆ ತಲುಪದೇ ಇರುವಂತಹದ್ದು. 80-85% ಜನರಿಗೆ ಇವತ್ತು ಅಭಿವೃದ್ಧಿ ಅದರ ಲಾಭಗಳು ತಲುಪ್ತಾ ಇಲ್ಲ ಅನ್ನುವಂಥದ್ದು ಒಂದು. ಇನ್ನೊಂದು, ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಪದೇ ಪದೇ ಉಲ್ಲೇಖಿಸ್ತಾ ಇರುವಂತಹ ದಕ್ಷಿಣ ಕನ್ನಡ ಜಿಲ್ಲೆ ಕತ್ತಲಾದ್ರೆ ಸಾಕು, 8 ಗಂಟೆ 7 ಗಂಟೆ ಆದ್ರೆ ಸಾಕು, ಅದು ಡೆಡ್ ಸಿಟಿ ಆಗುವಂತಹ ಪರಿಸ್ಥಿತಿ, ಎಲ್ಲಾ ಕಡೆ ಕತ್ತಲಾವರಿಸುವಂತಹ ಪರಿಸ್ಥಿತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಎರಡು ಸಮಸ್ಯೆಗಳು ಇವತ್ತು ನಮ್ಮನ್ನು ಎದುರಿಸ್ತಾ ಇದೆ. ಆದ್ರೆ ಇವತ್ತಿನ ಈ ಸಮಸ್ಯೆಗಳಿಗೆ ಕತ್ತಲಾದ್ರೆ ಸಾಕು, ರಾತ್ರಿ 11-12 ಗಂಟೆವರೆಗೆ ಮಂಗಳೂರು ನಗರವನ್ನ ತೆರೆದಿಡುವಂತಹ ಪ್ರಯತ್ನ ಮಾತ್ರ ಮಾಡಿದ್ರೆ ಸಾಕೆ? ಆ ತೆರೆದಿಟ್ಟಂತಹ ಮಾರುಕಟ್ಟೆಗಳಿಗೆ ಇಲ್ಲಿಯ ಸಾಮಾನ್ಯ ಜನ ತಮ್ಮ ಕುಟುಂಬ ಸಮೇತ ಬಂದು ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ, ಮಾಲ್ಗಳಲ್ಲಿ ತಮ್ಮ ಜೀವನದ ಸಂತೋಷವನ್ನು ಕೂಡ ಕಲಿಯುವಂತ ವ್ಯವಸ್ಥೆಯನ್ನ ಮಾಡಬೇಡಿ ಅಂತ ಕೇಳಿದ್ರೆ ಬಹುಶಃ DK Shivakumar ಬಳಿ ಕೂಡ ಉತ್ತರ ಸಿಗ್ಲಿಕ್ಕಿಲ್ಲ. ಆ ಉತ್ತರವನ್ನು ಹುಡುಕುವಂತ ಪ್ರಯತ್ನವನ್ನ ಈ ದಕ್ಷಿಣ ಕನ್ನಡ ಜಿಲ್ಲೆಯ ದುಡಿಯುವ ಜನ ಮಾಡಬೇಕಾಗಿದೆ, ಜನಸಾಮಾನ್ಯರು ಮಾಡಬೇಕಾಗಿದೆ ಅನ್ನುವಂತಹ ಒಂದು ಕಲ್ಪನೆಯೊಂದಿಗೆ ಅಥವಾ ಉದ್ದೇಶದೊಂದಿಗೆ CPIM ಪಕ್ಷ ಇವತ್ತು ಕಾರ್ಯಪ್ರವೃತ್ತ ಆಗಿದೆ. ನಾವು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ನಿನ್ನೆಯಿಂದ ದುಡಿಯುವ ಜನರ ಪ್ರಶ್ನೆಗಳನ್ನ ಎತ್ಕೊಂಡು ಹೋರಾಟ ಮಾಡ್ತಾ ಇರುವಂತಹದ್ದಲ್ಲ. ನಾವು ಸ್ವಾತಂತ್ರ್ಯ ಪೂರ್ವದಿಂದ ಇಲ್ಲಿಯ ದುಡಿಯುವ ಜನರ ಪರವಾಗಿ ಹೋರಾಟಗಳನ್ನ ಮಾಡ್ತಾ ಬಂದಿದ್ದೀವಿ, ಬೇಡಿಕೆಗಳನ್ನ ಮುಂದಕ್ಕಿಡ್ತಾ ಬಂದಿದ್ದೀವಿ. ಅದು ಗೇಣಿದಾರಿ ರೈತರು ಇರ್ಬೋದು, ಒಂದು ಕಾಲದಲ್ಲಿ ಭೂಮಾಲಕರ ದಬ್ಬಾಳಿಕೆಗೊಳಗಾಗಿದ್ದಂತಹ ಗೇಣಿದಾರ ರೈತರು ಇರ್ಬೋದು, ಹೆಂಚು ಬೀಡಿ ಕಾರ್ಮಿಕರಿರ್ಬೋದು, ನೇಯ್ಗೆಯ ಕಾರ್ಮಿಕರಿರ್ಬೋದು. ಆ ಕಾಲದಲ್ಲಿ ಅಂತಹ ಸಾಮಾನ್ಯ ಜನರ, ದುಡಿಯುವ ಜನರ ಪ್ರಶ್ನೆಗಳನ್ನು ಇಟ್ಕೊಂಡು ಇಲ್ಲಿ ಬಹಳ ದೊಡ್ಡದಾದಂತಹ ಹೋರಾಟಗಳನ್ನ, ಚಳವಳಿಗಳನ್ನ, ಚಟುವಟಿಕೆಗಳನ್ನ ನಾವು ಮಾಡಿದ್ದೇವೆ. ಇವತ್ತು ಕೂಡ ನಾವು ಅದೇ ಜನಸಾಮಾನ್ಯರ ಪರವಾದಂತಹ ಬೇಡಿಕೆಗಳಿಗೆ ಧ್ವನಿ ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆದ್ರೆ ಇಲ್ಲಿಯ ಗೆದ್ದಿರುವಂತಹ ಶಾಸಕರುಗಳು ನೋಡಿ, ಕಳೆದ 3-3.5 ದಶಕಗಳಿಂದ ಬಿಜೆಪಿ ಈ ಜಿಲ್ಲೆಯಲ್ಲಿ ತನ್ನ ಏಕಸ್ವಾಮ್ಯವನ್ನ ಪ್ರದರ್ಶಿಸ್ತಾ ಬಂದಿದೆ. ಸರ್ಕಾರ ಯಾವುದೇ ಇದ್ರೂ ಕೂಡ ಜಿಲ್ಲೆಯ ಆಡಳಿತ ಬಿಜೆಪಿಯದ್ದು ಅನ್ನುವಂತಹ ಸ್ಥಿತಿ. ಅದೇ ಸಂದರ್ಭದಲ್ಲಿ ರಾಜ್ಯದಲ್ಲಿ ಬಿಟ್ಟು ಬಿಟ್ಟು ಕಾಂಗ್ರೆಸ್ ಪಕ್ಷ ಇನ್ನೊಂದು ಪಕ್ಷ ಅಧಿಕಾರಕ್ಕೆ ಬಂದಿದೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಧಿಕಾರ ನಡೆಸ್ತಾ ಇದೆ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಧುರೀಣರಿಗೆ, ಇರುವಂತಹ ಎರಡು ಶಾಸಕರುಗಳಿಗೆ, ಸ್ಪರ್ಧೆ ಮಾಡಿ ಸೋತಿರುವಂತಹ ಶಾಸಕ ಸ್ಥಾನದ ಅಭ್ಯರ್ಥಿಗಳಿಗೆ, ಪಾರ್ಲಿಮೆಂಟ್ ಚುನಾವಣೆಯ ಅಭ್ಯರ್ಥಿಗಳಿಗೆ, ಸೋತ ಅಭ್ಯರ್ಥಿಗಳಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನಸಾಮಾನ್ಯರ ನೋವುಗಳ ಬಗ್ಗೆ, ಅವರ ಸಮಸ್ಯೆಗಳ ಬಗ್ಗೆ, ಬಿಜೆಪಿ ಶಾಸಕರು ಸಂಸದರ ವೈಫಲ್ಯಗಳ ಬಗ್ಗೆ ತಾವು ಧ್ವನಿ ಎತ್ತಬೇಕು ಅಂತ ಯಾವತ್ತಾದ್ರೂ ಅನಿಸಿದ್ಯಾ ಅಂತ ಕೇಳಿದ್ರೆ ಬಹಳ ದೊಡ್ಡ ನಿರಾಸೆ ನಮ್ಮನ್ನು ಇವತ್ತು ಕಾಡ್ತದೆ. ಅಂತಹ ಸಂದರ್ಭದಲ್ಲಿ ನಾವು ಇವತ್ತು ಏನ್ ಮಾಡಬೇಕು ಅನ್ನುವಂಥ ಪ್ರಶ್ನೆ ನಾವಿಲ್ಲಿ ನೋಡ್ತಾ ಇದ್ದೀವಿ. ಖಾಸಗಿ ಮೆಡಿಕಲ್ ಕಾಲೇಜು, ಖಾಸಗಿ ಆಸ್ಪತ್ರೆಗಳ ಲಾಬಿಗಳ ಮುಂಭಾಗದಲ್ಲಿ ಇವತ್ತು ಸರ್ಕಾರಿ ಆಸ್ಪತ್ರೆಗಳು ಬಡವಾಗ್ತಾ ಹೋಗ್ತಾ ಇದೆ. ಇವತ್ತು ಒಂದು ವೆನ್ಲಾಕ್ ಆಸ್ಪತ್ರೆ 175 ವರ್ಷಗಳ ಹಿಂದೆ ಬ್ರಿಟಿಷರು ಸ್ಥಾಪಿಸಿದಂತಹ ಆಸ್ಪತ್ರೆಯನ್ನು ಕೂಡ ಒಂದು ಪೂರ್ಣ ಪ್ರಮಾಣದ ಸರ್ಕಾರಿ ಆಸ್ಪತ್ರೆಯಾಗಿ ಉಳಿಸುವಂತಹ ಒಂದು ಯೋಗ್ಯತೆ ನಮ್ಮನ್ನಾಳುವ ಜನಗಳಿಗಿಲ್ಲ. ಅದು ಇವತ್ತು ಖಾಸಗಿ ಮೆಡಿಕಲ್ ಕಾಲೇಜುಗಳಿಗೆ ಇವತ್ತು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ PPP ಮಾಡೆಲ್ನಲ್ಲಿ ಇವತ್ತು ಭಾಗಶಃ ಹಸ್ತಾಂತರಗೊಂಡಿದೆ. ಅದನ್ನು ಅಭಿವೃದ್ಧಿಗೊಳಿಸ್ತೀವಿ, ಅದನ್ನು ಇವತ್ತು ನಾವು ಸಾರ್ವಜನಿಕ ಪ್ರಾದೇಶಿಕ ಆಸ್ಪತ್ರೆಯಾಗಿ ಪರಿವರ್ತಿಸ್ತೀವಿ ಅಂತ ಹೇಳುವಾಗಲೂ ಕೂಡ ಅದಿವತ್ತು ಖಾಸಗಿ ಸಹಭಾಗಿತ್ವಕ್ಕೆ ಹೋಗ್ತಾ ಇದೆ ಅನ್ನುವಂತಹದ್ದನ್ನು ಕೂಡ ನಾವು ಇವತ್ತು ಗಟ್ಟಿ ಧ್ವನಿಯಲ್ಲಿ ಅದನ್ನು ವಿರೋಧಿಸಲಿಕ್ಕೆ ಸಾಧ್ಯ ಆಗಬೇಕಾಗಿದೆ. ಇವತ್ತು ನೀವು ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾರ್ವಜನಿಕ ಆರೋಗ್ಯ ರಂಗದ ಪರಿಸ್ಥಿತಿ ಏನಿದೆ? ಯಾವುದಾದ್ರೂ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಪೂರ್ಣ ಪ್ರಮಾಣದ ವೈದ್ಯರಿದ್ದಾರೆ ಅಂತ ಕೇಳಿದ್ರೆ ಇಲ್ಲ. ಸಮುದಾಯ ಆಸ್ಪತ್ರೆಗಳಲ್ಲಿ ಇರುವಂತಹ 3-4 ಸಮುದಾಯ ಆಸ್ಪತ್ರೆಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ವೈದ್ಯರು ಸವಲತ್ತುಗಳು ಇದೆಯಾ ಅಂತ ಕೇಳಿದ್ರೆ ಅದು ಕೂಡ ಇಲ್ಲ.
ಅದೇ ರೀತಿಯಲ್ಲಿ ಇವತ್ತು ಇರುವಂತಹ ನಮ್ಮಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರು ತಾಲೂಕಿತ್ತು, ಬಂಟ್ವಾಳ ಇತ್ತು, ಪುತ್ತೂರಿತ್ತು, ಸುಳ್ಯ ಇತ್ತು, ಬೆಳ್ತಂಗಡಿ ಇತ್ತು. ಅದರ ಜೊತೆಯಲ್ಲಿ 4 ಹೊಸ ತಾಲೂಕುಗಳಾಗಿದೆ. ಅದರಲ್ಲಿ ಒಂದು ಉಳ್ಳಾಲ, ಒಂದು ಮೂಡಬಿದ್ರೆ, ಮುಲ್ಕಿ, ಕಡಬ, 4 ಹೊಸ ತಾಲೂಕುಗಳಾಗಿದೆ. 5 ತಾಲೂಕುಗಳಲ್ಲಿ 4 ತಾಲೂಕುಗಳಲ್ಲಿ ಮಂಗಳೂರು ಬಿಟ್ಟು ತಾಲೂಕು ಆಸ್ಪತ್ರೆಗಳಿದ್ದಾವೆ. ಆ ತಾಲೂಕು ಆಸ್ಪತ್ರೆಗಳ ಸ್ಥಿತಿ ಹೇಗಿದೆ? ಅಲ್ಲಿ ICU ಬೆಡ್ಗಳು ಸಿಗ್ತವ? ಅಲ್ಲಿ ಗಂಭೀರವಾದಂಥ ಕಾಯಿಲೆಗಳಿಗೆ ತಜ್ಞ ವೈದ್ಯರುಗಳಿದ್ದಾರೆ ಅಂತ ಕೇಳಿದ್ರೆ ನಿರಾಸೆ. ಹೊಸ ತಾಲೂಕುಗಳಾಗಿ 5, 6, 7 ವರ್ಷಗಳಾಗಿದೆ. ಈ ಹೊಸ 4 ತಾಲೂಕುಗಳಿಗೆ ಇನ್ನೂ ಕೂಡ ತಾಲೂಕು ಮಟ್ಟದ ಆಸ್ಪತ್ರೆಯನ್ನ ಕೊಡುವಂತಹ ಒಂದು ಆಲೋಚನೆಯನ್ನ, ಕಣ್ಣೋಟವನ್ನ ನಮ್ಮ ರಾಜ್ಯ ಸರ್ಕಾರ ಆಗಲಿ, ಜಿಲ್ಲೆಯ ಜನಪ್ರತಿನಿಧಿಗಳಾಗ್ಲಿ ಮಾಡಿಲ್ಲ ಅನ್ನುವಂಥದ್ದು ನಮ್ಮ ಕಣ್ಣೆ ಮುಂದಿರುವಂತಹ ದುರಂತ. ಇಂತಹ ದುರಂತಗಳಿಂದ ಪಾರಾಗೋದು ಹೇಗೆ? ಒಂದು ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಟುವಂತ, ತೆರಿಗೆ ಕಟ್ಟುವಂತ 2ನೇ ಸ್ಥಾನದಲ್ಲಿರುವಂತಹ ಜಿಲ್ಲೆ. ಬೆಂಗಳೂರು ಬಿಟ್ಟು ಅತಿ ಹೆಚ್ಚು ರೆವೆನ್ಯೂ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಸರ್ಕಾರದ ಖಜಾನೆಗಳಿಗೆ ಕೊಡ್ತದೆ. ಆದ್ರೆ ಜಯದೇವ ಹೃದಯದ ಆಸ್ಪತ್ರೆ, ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆ ಇದು ಬಹಳ ಅಗತ್ಯ. ಇವತ್ತು ಕ್ಯಾನ್ಸರ್ ಮತ್ತು ಹೃದಯದ ರೋಗಗಳು ವ್ಯಾಪಕವಾಗಿ ಹರಡ್ತಾ ಇದೆ. ಈ ರೋಗಗಳು ಬಂದ್ರೆ ಗುಣಮುಖರಾಗಬಹುದು, ಆದ್ರೆ ಅದರ ಬಿಲ್ಲನ್ನ ಅಥವಾ ಅದರ ಮೊತ್ತವನ್ನು ಪಾವತಿಸಲಿಕ್ಕೆ ನಮ್ಮಂತ ಸಾಮಾನ್ಯ ಜನ ಸಾಧ್ಯ ಆಗದೆ ಬೀದಿಗೆ ಬರುವಂತ ಸ್ಥಿತಿಯಲ್ಲಿದ್ದಾರೆ. ಆದ್ರೆ ಅತಿ ಹೆಚ್ಚು ತೆರಿಗೆ ಪಾವತಿಸುವಂತ ನಮ್ಮ ಜಿಲ್ಲೆಗೆ ಜಯದೇವ ಹೃದಯದ ಆಸ್ಪತ್ರೆಯ ಘಟಕ ಬಂದಿಲ್ಲ, ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯ ಘಟಕ ಬಂದಿಲ್ಲ. ಆದ್ರೆ ಮೈಸೂರು, ಗುಲ್ಬರ್ಗ, ರಾಯಚೂರು ಜಿಲ್ಲೆಗಳಿಗೆ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ಅದೇ ರೀತಿಯಲ್ಲಿ ಜಯದೇವ ಹೃದಯದ ಆಸ್ಪತ್ರೆಯ ಘಟಕಗಳು ಹೋಗಿವೆ. ಯಾಕೆ ನಮ್ಮ ಜಿಲ್ಲೆಯ ಶಾಸಕರುಗಳು, ಸಂಸದರುಗಳು, ಇಲ್ಲಿ ಇರುವಂತಹ ಕಾಂಗ್ರೆಸ್ ಬಿಜೆಪಿ ಪಕ್ಷದ ಮುಖಂಡರುಗಳು ಈ ವಿಷಯದ ಬಗ್ಗೆ ಮಾತಾಡೋದಿಲ್ಲ? ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜಿನ ಬಗ್ಗೆ ಇವತ್ತು ನಾಳೆ ಅನ್ನುವಂಥ ಹೇಳಿಕೆಯನ್ನು ಬಿಟ್ಟರೆ ಪೂರ್ಣ ಪ್ರಮಾಣದ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜು ಯಾವಾಗ ನಿರ್ಮಾಣ ಆಗ್ತದೆ ಅನ್ನುವಂಥ ಪ್ರಶ್ನೆಗಳಿಗೆ ಇನ್ನೂ ಕೂಡ ಉತ್ತರ ಇಲ್ಲ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಯಾರ ಪರವಾಗಿ ನಡೀತಾ ಇದೆ ಅಂದ್ರೆ ಖಾಸಗಿ ಮೆಡಿಕಲ್ ಕಾಲೇಜುಗಳ, ಖಾಸಗಿ ಆಸ್ಪತ್ರೆಗಳ ಪರವಾಗಿ ನಡೀತದೆ. ಅವರು ಆಡಿದ್ದೇ ಆಟ, ಅವರು ಹಾಕಿದ್ದೇ ಬಿಲ್ಲು. ನಿಮ್ಮ ಹತ್ರ ದುಡ್ಡಿದೆಯಾ, ನಿಮ್ಗೆ ಚಿಕಿತ್ಸೆ ಇದೆಯಾ? ಇದೆ. ನಿಮ್ಗೆ ಯಾರಾದ್ರೂ ಕ್ರೌಡ್ ಫಂಡಿಂಗ್, ಬಡವರಾದ್ರೆ ಕ್ರೌಡ್ ಫಂಡಿಂಗ್ ಮಾಡಿಕೊಡುವವರು. ನೀವು ಕಣ್ಣೀರು ಹಾಕಿ ವಾಟ್ಸಪ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ನಮಗೆ ಬಿಲ್ಲು ಕಟ್ಟಲಿಕ್ಕೆ ದುಡ್ಡು ಕೊಡಿ ಅಂತ ಕಣ್ಣೀರು ಹಾಕಿದ್ರೆ, ದಾನಿಗಳು ನಿಮ್ಗೆ ದುಡ್ಡು ಹಾಕಿದ್ರೆ ನೀವು ಆಸ್ಪತ್ರೆ ಬಿಲ್ ಕಟ್ಟಬಹುದು. ಇಲ್ಲಾದ್ರೆ ನಿಮ್ಮನ್ನು ಆಸ್ಪತ್ರೆಯಿಂದ ಹೊರಗೆ ಬಿಡುವುದಿಲ್ಲ. ನೀವು ನಿಮ್ಮ ಕುಟುಂಬಿಕರು ಚಿಕಿತ್ಸೆ ಪಡೆಯೋದು, ಅಲ್ಲಿ ಗುಣಮುಖರಾಗಿ ಅಲ್ಲಿ ಮೃತರಾದ್ರೆ ಮೃತದೇಹಗಳನ್ನು ಕೂಡ ಖಾಸಗಿ ಆಸ್ಪತ್ರೆಗಳು ವಾಪಸ್ ಕೊಡೋದಿಲ್ಲ ಅನ್ನುವಂಥ ಸ್ಥಿತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿದೆ. ಇಂತಹ ಸ್ಥಿತಿಯ ಬಗ್ಗೆ ಯಾವತ್ತಾದ್ರೂ ಕೂಡ ನಮ್ಮ ಜಿಲ್ಲೆಯ ರಾಜಕಾರಣದಲ್ಲಿ ಚರ್ಚೆ ಆಗಿದೆ ಕೇಳಿದ್ರೆ ಬಹಳ ದೊಡ್ಡ ನಿರಾಸೆ ನಮ್ಗೆ ಇವತ್ತು ಉತ್ತರ. ಇಂತಹ ಹಲವು ಗಂಭೀರ ಪ್ರಶ್ನೆಗಳಿದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಶಿಕ್ಷಣ ಸಂಸ್ಥೆಗಳು ಯಾರಿಗಾಗಿ ತೆರೆಯಲ್ಪಡ್ತಾ ಇದೆ?
ಎಷ್ಟು ಇಂಜಿನಿಯರಿಂಗ್ ಕಾಲೇಜ್ ಇದೆ? ನಮ್ಮ ಜಿಲ್ಲೆಗೆ ಬಂದಂತ ಮುಖ್ಯಮಂತ್ರಿಗಳು ಮೊನ್ನೆ ಬಂದಾಗಲೂ ಕೂಡ ಉಳ್ಳಾಲ ತಾಲೂಕಿನಲ್ಲಿರುವಂತಹ ಒಂದು ಖಾಸಗಿ ಇಂಜಿನಿಯರಿಂಗ್ ಕಾಲೇಜಿನ ಕಾರ್ಯಕ್ರಮಕ್ಕೆ ಹೋದ್ರು. ಇನ್ನೊಂದು ಖಾಸಗಿ ಮೆಡಿಕಲ್ ಕಾಲೇಜಿನವರ ಒಂದು ಸಾಮಾನ್ಯ ರಸ್ತೆಯ ಒಂದು ಸರ್ಕಲ್ ಅನ್ನು ಉದ್ಘಾಟನೆಗೆ ಹೋದ್ರು. ಇದೇ ನಮಗೆ ಉತ್ತರ. ಅಂದರೆ ಇಲ್ಲಿಯ ಸರ್ಕಾರ ಪೂರ್ತಿಯಾಗಿ ಖಾಸಗಿಯವರ ಪರವಾಗಿದೆ. ಅದರಿಂದಾಗಿ ನಮ್ಮಂತವರ ಮನೆಯ ಮಕ್ಕಳು ಕಲೀಲಿಕ್ಕೆ ಬೇಕಾದಂತಹ ಶಾಲಾ ಕಾಲೇಜುಗಳಿಲ್ಲ. ನಾವು ಇವತ್ತು ಅಲ್ಲಿರುವಂಥ ದುಬಾರಿ ಫೀಸ್ಗಳನ್ನು ಕಟ್ಟಲಿಕ್ಕಾಗದೆ ನಮ್ಮ ಮಕ್ಕಳು ಸಿಕ್ಕಿದ ಶಿಕ್ಷಣ ಸಾಕು ಅಂತ ಹೋಗಿ ಅವರಿಗೆ ಆಯ್ಕೆ ಅಲ್ಲದಂತಹ ಶಿಕ್ಷಣ ಪಡೆಯುವಂತಹ ಸ್ಥಿತಿ. ಶಿಕ್ಷಣ ಪಡೆದ ಮೇಲೆ ಅವರಿಗೆ ಉದ್ಯೋಗ ಇಲ್ಲ. MRPL ನಲ್ಲಿರ್ಬೋದು, SEZ ನಲ್ಲಿರ್ಬೋದು, ಇಲ್ಲಿಯ ಸಾರ್ವಜನಿಕ ರಂಗದ ಬ್ಯಾಂಕಿಂಗ್ ಇರ್ಬೋದು, ಇನ್ನು ಬೇರೆ ಬೇರೆ ಸಂಸ್ಥೆಗಳಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ಅವರಿಗೆ ಇವತ್ತು ಉದ್ಯೋಗದಲ್ಲಿ ಮೀಸಲಾತಿ ಇಲ್ಲ, ಉದ್ಯೋಗ ಕೊಡ್ತಾ ಇಲ್ಲ. MRPL ನಿರ್ದಯವಾಗಿ ಸ್ಥಳೀಯರನ್ನು ಹೊರಗಿಡ್ತದೆ. ಕುದುರೆಮುಖದಲ್ಲಿ ಸ್ಥಳೀಯರಿಗೆ ಉದ್ಯೋಗ ಇಲ್ಲ, MCF ನಲ್ಲಿಲ್ಲ, ಬ್ಯಾಂಕ್ಗಳಲ್ಲಿಲ್ಲ, ಖಾಸಗಿ ಸಂಸ್ಥೆಗಳಿಲ್ಲ. ನಮ್ಮ ಮನೆಯ ಮಕ್ಕಳಿಗೆ ಡಿಗ್ರಿ, ಡಬಲ್ ಡಿಗ್ರಿ ಮಾಡಿರುವಂತಹ, ಇಂಜಿನಿಯರಿಂಗ್ ಓದಿರುವಂತಹ ಹುಡುಗರಿಗೆ ಇವತ್ತು ಸೆಕ್ಯೂರಿಟಿ ಗಾರ್ಡ್ ಉದ್ಯೋಗಗಳನ್ನು ಕೂಡ ಇಲ್ಲಿಯ ಶಿಕ್ಷಣ ಸಂಸ್ಥೆ, ಇಲ್ಲಿಯ ಸಂಸ್ಥೆಗಳು, ಉದ್ಯಮಗಳು ಕೊಡ್ತಾ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಎಲ್ಲಿಗೆ ಹೋಗ್ಬೇಕು ಅಂತ ಕೇಳಿದ್ರೆ ಉದ್ಯೋಗವನ್ನು ಹುಡ್ಕೊಂಡು ಅವರು ಒಂದು ಬೆಂಗಳೂರಿಗೆ ಹೋಗ್ಬೇಕು, ಮುಂಬೈಗೆ ಹೋಗ್ಬೇಕು, ಇಲ್ಲಾಂದ್ರೆ ಸೌದಿ ಅರೇಬಿಯಾ, ಮಸ್ಕತ್ತು, ಜುಬೈಲು, ಇನ್ನೊಂದು ಕಡೆ ಗಲ್ಫ್ ರಾಷ್ಟ್ರಗಳಿಗೆ ಹೋಗ್ಬೇಕು. ಅಲ್ಲಿ ಹೋದವರ ಸ್ಥಿತಿ ಏನಾಗಿದೆ? ಇಲ್ಲಿ ಇರೋದಕ್ಕಿಂತ ದೊಡ್ಡ ಆದಾಯ ಅವರಿಗೆ ಇಲ್ಲ. ಅಲ್ಲಿರುವ ಗಲ್ಫ್ ರಾಷ್ಟ್ರಗಳಿಗೆ, ಕೊಲ್ಲಿ ರಾಷ್ಟ್ರಗಳಿಗೆ ಹೋಗಿರುವಂತಹ 90% ಜನ ಅತ್ಯಂತ ಕಡಿಮೆ ವೇತನಕ್ಕೆ ದುಡಿತಾರೆ. 20,000, 25,000ದಿಂದ ತಿಂಗಳಿಗೆ 40-50 ಸಾವಿರ ವೇತನದಲ್ಲಿ ಇವತ್ತು ಅವರು ದುಡಿತಾ ಇದ್ದಾರೆ. ಅವರು ಜೀವನ ಪೂರ್ತಿ ದುಡಿದು ಇಲ್ಲಿಯ ಮಾರುಕಟ್ಟೆಗಳಿಗೆ ಅವರ ದುಡ್ಡು ಬರ್ತಾ ಇದೆ. ಇಲ್ಲಿಯ ಕುಟುಂಬಗಳ ಮದುವೆ, ಮಕ್ಕಳ ಶಿಕ್ಷಣ, ಸಣ್ಣ ಪುಟ್ಟ ಮನೆ ಕಟ್ಟೋದು, ರಿಯಲ್ ಎಸ್ಟೇಟ್ ಲಾಬಿಗಳು ಏರಿಸಿದ ಜಮೀನಿಗೆ ದುಡ್ಡು ಹಾಕುವಂತಹದ್ದು ಅವರ ಬೆವರಿನ ದುಡ್ಡು. ಆ ರೀತಿ ದುಡಿದ ಯುವಜನರು ತಮ್ಮ ಇಡೀ ಯೌವನವನ್ನ ಗಲ್ಫ್ ರಾಷ್ಟ್ರಗಳಲ್ಲಿ ಮರುಭೂಮಿಯಲ್ಲಿ ಕಳೆದು ವಾಪಸ್ ಬರುವಾಗ ಅವರಿಗೊಂದು ಕಲ್ಯಾಣ ಯೋಜನೆಯನ್ನು ಕೂಡ ಏನಾದರೂ ಮಾಡಿಕೊಡಬೇಕು ಅನ್ನುವಂತಹ ಒಂದು ಆಲೋಚನೆ ದಕ್ಷಿಣ ಕನ್ನಡ ಜಿಲ್ಲೆಯ ರಾಜಕಾರಣಿಗಳಿಗೆ, ಅದು ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಆಲೋಚನೆ ಮಾಡೋದಿಲ್ಲ. ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ರಾಜಕಾರಣಿಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಗಲ್ಫ್ ರಾಷ್ಟ್ರಗಳಿಗೆ ಹೋಗ್ತಾರೆ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗ್ತಾರೆ. ಆದ್ರೆ ಹೋದವರು ಅಲ್ಲಿರುವಂತಹ 5% ಇರುವಂತಹ ಈ ಭಾಗದ ಉದ್ಯಮಿಗಳನ್ನ ಭೇಟಿ ಆಗ್ತಾರೆ, ಅವರನ್ನ ಮುಖ್ಯಮಂತ್ರಿಗಳಿಗೆ ಕರೆತಂದು ಪರಿಚಯ ಮಾಡಿಸ್ತಾರೆ, ಅಲ್ಲಿ ಅವರಿಗೆ ಬೇಕಾದಂತ ವ್ಯವಸ್ಥೆ ಮಾಡಿಕೊಡ್ತಾರೆ. ಹೊರತು ಇಲ್ಲಿ 90-95% ಸಂಖ್ಯೆಯಲ್ಲಿ ಹೋಗಿ ಅಲ್ಲಿ ಕೂಲಿಕಾರರ ತರ ದುಡಿಯುವಂತಹ ಸಾಮಾನ್ಯ ಆ ನಮ್ಮ ಮನೆಯ ಮಕ್ಕಳಿಗೆ ಒಂದು ಕಲ್ಯಾಣ ಯೋಜನೆ ಬೇಕು, ಅವರ ಬದುಕಿಗೂ ಕೂಡ ಏನಾದರೂ ಬೇಕು ಅನ್ನುವಂಥ ಆಲೋಚನೆ ಇಲ್ಲ. ಹೋಗಿ ನೋಡಿ ಕೇರಳದಲ್ಲಿ ಏನಾಗ್ತದೆ ಅಂತ. ಅಲ್ಲಿಯ ಮುಖ್ಯಮಂತ್ರಿ ಕೂಡ ಗಲ್ಫ್ ರಾಷ್ಟ್ರಗಳಿಗೆ ಹೋದ್ರೆ ಅಲ್ಲಿ ಇರುವಂತಹ 90% ಸಾಮಾನ್ಯ ಮಲಯಾಳಿಗಳನ್ನ, ಕೇರಳೀಯರನ್ನ ಭೇಟಿ ಆಗ್ತಾರೆ.
ಕಲ್ಯಾಣ ಯೋಜನೆಗಳನ್ನು ತಂದಿದ್ದಾರೆ. ಅವರು ಬಂದು ಗಲ್ಫ್ ರಾಷ್ಟ್ರದಲ್ಲಿ ಕೆಲಸ ಬಿಟ್ಟು ವಾಪಸ್ ಆದ್ಮೇಲೆ ಮಂಗಳೂರಿನಲ್ಲಿ ಏನ್ ಮಾಡಬೇಕು? ರಸ್ತೆ ಬದಿಯಲ್ಲಿ ಮೀನು ಮಾರಬೇಕು, ರಸ್ತೆ ಬದಿಯಲ್ಲಿ ತರಕಾರಿ ಮಾರಬೇಕು, ರಸ್ತೆ ಬದಿಯಲ್ಲಿ ಎಳನೀರು ಮಾರಾಟ ಮಾಡಬೇಕು, ರಿಕ್ಷಾ ಓಡಿಸಬೇಕು, ಕೂಲಿಕಾರರಾಗಿ ದುಡಿಬೇಕು. ಕೇರಳ ಸರ್ಕಾರ ಅಂತವರಿಗಾಗಿ ಪೆನ್ಷನ್ ಪದ್ಧತಿಯಿಂದ ಹಿಡಿದು ಬೇರೆ ಬೇರೆ ರೀತಿಯಾದಂತಹ ಕಲ್ಯಾಣ ಯೋಜನೆಗಳನ್ನ ತಂದಿದೆ. ಅವರಿಗೆ ಅನಾರೋಗ್ಯ ಕಾಡಿದ್ರೆ ಅಥವಾ ಅವ್ರು ಏನಾದ್ರೂ ಒಂದು ಉದ್ಯಮ ಮಾಡ್ತಾರಂತಾದ್ರೆ ಅವರಿಗೆ ಸಬ್ಸಿಡಿ ಸಹಿತ ಇವತ್ತು ಸಾಲಗಳನ್ನು ಕೊಡುವಂತಹ ಒಂದು ಸ್ಕೀಮ್ ಅನ್ನ ಕೇರಳ ಸರ್ಕಾರ ಮಾಡಿದೆ. ಅಲ್ಲಿಯ ಎಡಪಕ್ಷಗಳಿಗೆ, ಅಲ್ಲಿಯ ಲೆಫ್ಟಿಸ್ಟ್ ಸರ್ಕಾರಗಳಿಗೆ ಇಂಥ ಆಲೋಚನೆ ಇದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ರಾಜಕಾರಣಿಗಳಿಗೆ, ಕರ್ನಾಟಕದ ರಾಜ್ಯದ ಸರ್ಕಾರಕ್ಕೆ ಯಾಕೆ ಇಂಥ ಆಲೋಚನೆಗಳು ಬರ್ತಾ ಇಲ್ಲ ಅಂತ ನಾವು ಗಂಭೀರವಾಗಿ ಆಲೋಚನೆ ಮಾಡುವಂತಹ ಒಂದು ಸಂದರ್ಭ ಇವತ್ತು ನಮ್ಮ ಕಣ್ಣ ಮುಂದೆ ಇದೆ. ಬಂಧುಗಳೇ, ಇಂತಹ ಒಂದು ಅಸಾಮಾನ್ಯವಾದಂತಹ ವಲಸೆ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆ, ಈಗ ಗುಲ್ಬರ್ಗದಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ಹಳ್ಳಿಗಳಲ್ಲಿ ಯುವಜನರು ಇಲ್ಲ, ಕುಟುಂಬಗಳು ಇಲ್ಲ, ಎಲ್ಲರೂ ಕುಟುಂಬ ಸಮೇತವಾಗಿ ಗುಳೆ ಹೊರಟು ಹೈದರಾಬಾದ್ಗೆ ಹೋಗ್ತಾರೆ, ಬೆಂಗಳೂರಿಗೆ ಹೋಗ್ತಾರೆ, ಮಂಗಳೂರಿಗೆ ಹೋಗ್ತಾರೆ ಅಂತ ಹೇಳ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮನೆ ಮನೆಗೆ ಹೋಗಿ ನೋಡಿ, ಪ್ರತಿಯೊಂದು ಮನೆಯಲ್ಲಿ ಒಬ್ಬರು ಇಬ್ಬರು, ಒಂದು ಬೆಂಗಳೂರು, ಇನ್ನೊಂದು ಮುಂಬೈ, ಇನ್ನಲ್ಲ ಅಂದ್ರೆ ಗಲ್ಫ್ ರಾಷ್ಟ್ರಗಳಿಗೆ ಹೋಗಿ ಅಲ್ಲಿ ಅತ್ಯಂತ ಕಡಿಮೆಯಾದಂತಹ ನಿಕೃಷ್ಟವಾದಂತಹ ವೇತನಗಳಿಗೆ ದುಡಿದು ತಮ್ಮ ಬದುಕಿನ ಕನಸುಗಳನ್ನ ಇವತ್ತು ನಾಶ ಮಾಡಿಸಿಕೊಂಡಿರುವಂತಹ ಎಷ್ಟು ಉದಾಹರಣೆಗಳಿದೆ. ಇಲ್ಲಿಯ ರಾಜಕಾರಣಿಗಳಿಗೆ, ಇಲ್ಲಿಯ ಕಾಂಗ್ರೆಸ್ ಬಿಜೆಪಿ ಪಕ್ಷಗಳ ಮುಖಂಡರುಗಳಿಗೆ, ಶಾಸಕರುಗಳಿಗೆ ಇದರ ಏನಾದ್ರೂ ಅರಿವಿದೆಯಾ? ಮೊನ್ನೆ ಮುಖ್ಯಮಂತ್ರಿಗಳು ಬಂದಂತ ಸಭೆಯಲ್ಲಿ ಮಂಗಳೂರು ಅಂದ್ರೆ ಉಳ್ಳಾಲ ಕ್ಷೇತ್ರದ ಶಾಸಕರಾದಂಥ UT Khader ಒಂದು ಮಾತನ್ನ ಹೇಳಿದ್ದನ್ನು ನಾನು ಸಾಮಾಜಿಕ ಜಾಲತಾಣ ಮತ್ತು ಮಾಧ್ಯಮದಲ್ಲಿ ನೋಡಿದೆ. ಅವರು ಹೇಳಿದ್ರು, UT Khader ಅವರು ಗೌರವಾನ್ವಿತ ಸಭಾಪತಿಗಳು, ಅಭಿವೃದ್ಧಿ ಅಂದ್ರೆ ಕೇವಲ ಆರ್ಥಿಕ ಅಭಿವೃದ್ಧಿ ಮಾತ್ರ ಅಲ್ಲ, ಜನಸಾಮಾನ್ಯರು ಸಾಮಾಜಿಕವಾಗಿ ಕೂಡ ಒಟ್ಟಿಗೆ ಬೆರೆತು ಹಿಂದೂ ಮುಸ್ಲಿಂ ಕ್ರೈಸ್ತರು ಒಟ್ಟೊಟ್ಟಿಗೆ ಕೈ ಹಿಡ್ಕೊಂಡು ಮಂಗಳೂರಿನ ಬೀದಿಗಳಲ್ಲಿ ಒಟ್ಟಾಗಿ ನಡೆಯುವುದನ್ನ ನೋಡುವುದು ನಿಜವಾದಂತಹ ಅಭಿವೃದ್ಧಿ ಅನ್ನುವಂಥ ಮಾತನ್ನು ಹೇಳಿದ್ರು. ನಮ್ಗೆ ಸಹಮತ ಇದೆ. ಶಾಂತಿ ನೆಲೆಸಿದ್ರೆ, ಸಹಬಾಳ್ವೆ ನೆಲೆಸಿದ್ರೆ, ಹಿಂದೂ ಮುಸ್ಲಿಂ ಕ್ರೈಸ್ತರು ಒಟ್ಟಾಗಿ ಅಣ್ಣ ತಮ್ಮಂದಿರ ರೀತಿ ಕೈ ಕೈ ಹಿಡ್ಕೊಂಡು ನಡೆದಾಡಿದ್ರೆ ನಮ್ಮಷ್ಟು ಕಮ್ಯುನಿಸ್ಟ್ ಪಕ್ಷದಷ್ಟು ಖುಷಿ ಪಡೆಯುವವರು ಇನ್ಯಾರು ಇಲ್ಲ. ಆದ್ರೆ UT Khader ಅವರೇ ಒಂದು ಮಾತನ್ನು ಹೇಳ್ತೀನಿ ಕೇಳಿ, ಇಲ್ಲಿಯ ಹಿಂದೂ ಮುಸ್ಲಿಂ ಕ್ರೈಸ್ತರು ನೀವು ಮೊನ್ನೆ ಭಾಷಣ ಮಾಡಿದಂತ deralakatte ಯ ರಾಜಬೀದಿಯಲ್ಲಿ ಕ್ಲಾಕ್ ಟವರ್ನ ಮುಂಭಾಗದಲ್ಲಿ ಖಂಡಿತವಾಗಿಯೂ ಕೈ ಕೈ ಹಿಡಿದು ನಡೀತಾರೆ. ಆದ್ರೆ ಸಾಮಾನ್ಯ ಹಿಂದೂ ಮುಸ್ಲಿಂ ಕ್ರೈಸ್ತರಲ್ಲ, ದುಡಿಯುವ ವಿಭಾಗದ ಹಿಂದೂ ಮುಸ್ಲಿಂ ಕ್ರೈಸ್ತರಲ್ಲ, ನಿಮ್ಮ ಮೆಡಿಕಲ್ ಕಾಲೇಜಿನ ದನಿಗಳಲ್ಲಿ ಇದ್ದಾರಲ್ಲ ಹಿಂದೂ ಮುಸ್ಲಿಂ ಕ್ರೈಸ್ತರು, ಅವರು ಒಟ್ಟಾಗಿ ನಿಮ್ಮ ಜೊತೆ ಕೈ ಕೈ ಹಿಡ್ಕೊಂಡು ನಡೆಯುವಂತಹ ಸ್ಥಿತಿ ಇದೆ ಹೊರತು ಬಡವರ ಮನೆಯ ಮಕ್ಕಳಲ್ಲ. ದನಿಗಳಿಗೆ ಧರ್ಮ ಇಲ್ಲ, ದಣಿಗಳು ಹಿಂದೂಗಳಲ್ಲ, ಮುಸ್ಲಿಮರಲ್ಲ, ಕ್ರೈಸ್ತರಲ್ಲ, ಅವ್ರದ್ದು ಧರ್ಮವೇ ದಣಿಗಳ ಧರ್ಮ, ಸಿರಿವಂತರ ಧರ್ಮ. ಅವರು ಒಟ್ಟಾಗಿ ನಡೀತಾರೆ, ಯಾಕಂದ್ರೆ ಅವರು ಒಂದೇ ಧರ್ಮಕ್ಕೆ ಸೇರಿದವರು. ಅವರನ್ನ ರಕ್ಷಣೆ ಮಾಡ್ಲಿಕ್ಕೆ UT Khader ಅವರು ಇದ್ದಾರೆ, ವೇದವ್ಯಾಸ ಕಾಮತು ಇದ್ದಾರೆ, ಹಿಂದಿನ ನಳಿನೂ ಇದ್ರು, ಈಗಿನ ಬ್ರಿಜೇಶ್ ಚೌಟ್ರು ಇದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರು ಬರ್ತಾರೆ. ಒಬ್ಬ ಮುಖ್ಯಮಂತ್ರಿ ಆದವರು ಒಂದು ಸಾಮಾನ್ಯ ರಸ್ತೆಯ ಒಂದು ಸರ್ಕಲ್ ಅನ್ನು ಉದ್ಘಾಟನೆ ಮಾಡ್ಲಿಕ್ಕೂ ಬರ್ತಾರೆ ಅಂತ ಆದ್ರೆ ನೀವು ಯಾವ ಮಟ್ಟಕ್ಕೆ ಇಲ್ಲಿಯ ಮೆಡಿಕಲ್ ಲಾಬಿಗಳ ಮುಂದೆ ಕಣ್ಣು ಮುಂದೆ ಮಂಡಿ ಉರಿದೀರಿ ಅಂತ ನಮ್ಗೆ ಅರ್ಥ ಆಗತ್ತೆ. UT Khader ಅವರು ಬಡವರ ಪರವಾಗಿ ಮಾತಾಡಿ, ಹೊಟ್ಟೆಗಿಲ್ಲದವರ ಪರವಾಗಿ ಮಾತಾಡಿ, ಆಸ್ಪತ್ರೆಯ ಬಿಲ್ಲು ಕಟ್ಟಲಿಕ್ಕಾಗದೆ ಪರದಾಡ್ತಾ ಇರುವಂತಹ ಬಡವರ ಬಗ್ಗೆ ಮಾತಾಡಿ, ಕ್ರೌಡ್ ಫಂಡಿಂಗ್ ಹೆಸರಲ್ಲಿ ವಾಟ್ಸಪ್ ಅಲ್ಲಿ ಕಣ್ಣೀರು ಹಾಕಿ ನಮ್ಮ ಮಕ್ಕಳ ಚಿಕಿತ್ಸೆಗೆ, ನನ್ನ ತಂದೆಯ, ನನ್ನ ಅಕ್ಕನ, ನನ್ನ ಅಣ್ಣನ ಚಿಕಿತ್ಸೆಗೆ ದುಡ್ಡಿಲ್ಲ, ನಮಗೆ ಒಂದಿಷ್ಟು ದಾನ ಮಾಡಿ ಅಂತ ಕಣ್ಣೀರು ಸುರಿಸುವಂತಹ ಮಕ್ಕಳು ಅಮ್ಮಂದಿರ ಬಗ್ಗೆ ಮಾತಾಡಿ. ಇವತ್ತು ನೀವು ಏನ್ ಮಾಡ್ತಾ ಇದ್ದೀರಿ? ಒಂದು ಕಾಲದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇಕಾದಷ್ಟು ಶಾಸಕರುಗಳಾಗಿ ಹೋಗಿದ್ದಾರೆ. ನಮ್ಮ ಕಮ್ಯುನಿಸ್ಟ್ ಪಕ್ಷದಿಂದ ಒಮ್ಮೆ ಕೃಷ್ಣ ಶೆಟ್ಟರು ಶಾಸಕರಾಗಿದ್ರು, BB Kakkilla ಅವರು ಶಾಸಕರಾಗಿದ್ರು, ಅದೇ ರೀತಿಯಲ್ಲಿ ಸುಬ್ಬಯ್ಯ ಶೆಟ್ಟರು ಇನ್ಯಾವುದೋ ಪಕ್ಷದಿಂದ ಶಾಸಕರಾಗಿದ್ರು, ನಾಗಪ್ಪ ಆಳ್ವರು ಶಾಸಕರಾಗಿದ್ರು, BA Moideen ಅವರು ಶಾಸಕರಾಗಿದ್ರು. ಬೇಕಾದಷ್ಟು ಜನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಸಕರಾಗಿ ಹೋಗಿದ್ದಾರೆ. ಇವತ್ತು ನೋಡಿ, ಬಿಜೆಪಿಯ ಶಾಸಕರ ವೈಫಲ್ಯಗಳ ವಿರುದ್ಧ ಪರ್ಯಾಯ ಕಾರ್ಯಕ್ರಮಗಳನ್ನು ಇಟ್ಕೊಂಡು ಕೆಲಸ ಮಾಡಲಿಕ್ಕೆ ಕಾಂಗ್ರೆಸ್ ಅಲ್ಲಿ ಸೋತ ಅಥವಾ ಮುಂದೆ ಗೆಲ್ಲಬೇಕು ಅಂತ ಬಯಸುವಂತ ಶಾಸಕ ಸ್ಥಾನದ ಅಭ್ಯರ್ಥಿಗಳಿಗೆ ಯಾವುದೇ ಅಂತ ಆಲೋಚನೆಗಳಿಲ್ಲ, ಪರ್ಯಾಯಗಳಿಲ್ಲ. ಒಂದು ಕಾಲದಲ್ಲಿ ನೀವೀಗ ನೋಡಿ, ಎಲ್ಲ ಮುಂಡಾಸ್ ಕಟ್ಟಲಿಕ್ಕೆ ಶುರು ಮಾಡಿದ್ರು, ಕಂಬಳಗಳು ಶುರುವಾಯಿತು. ನರಿಂಗಾಣದಲ್ಲಿ ನಮ್ಮ ಸ್ಪೀಕರ್ ಶಾಸಕರ ಸ್ಪೀಕರ್ ಆದಂತಹ ಖಾದರ್ ಅವರ ನೇತೃತ್ವದಲ್ಲಿ ಜನವರಿ ತಿಂಗಳಲ್ಲಿ ಬಹುಶಃ ನರಿಂಗಾನ ಕಂಬಳ, ಏನು ಲವಕುಶ ಕಂಬಳ ಅಂತ ಕಾಣ್ತದೆ. ಮೊನ್ನೆ ಅದಕ್ಕೆ ಅದೇ ಕರೆ ಹತ್ರ ಒಂದು ಸಭೆ, ಸಿದ್ಧತಾ ಸಭೆ ಮಾಡಿದ್ರು. ಎಷ್ಟು ಜನ, ಎಂತ ವೈಭವ! ಪರ್ಮನೆಂಟ್ ಆದಂತಹ ಒಂದು ವೇದಿಕೆಯನ್ನ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಕೂಡ ಆಯ್ತು. ನಾನು ತಿಳ್ಕೊಂಡು ಈ ಘೋಷಣೆ ಯಾವುದು ಸರ್ಕಾರಿ ಮೆಡಿಕಲ್ ಕಾಲೇಜು, ಸರ್ಕಾರಿ ಆಸ್ಪತ್ರೆಯೋ, ಕ್ಯಾನ್ಸರ್ ಆಸ್ಪತ್ರೆಯೋ, ಹೃದಯದ ಆಸ್ಪತ್ರೆಯೋ ಘೋಷಣೆಯ ಮಟ್ಟಕ್ಕೆ ಬಿಲ್ಡಪ್. ಒಂದು ಕಾಲದಲ್ಲಿ ಶಾಸಕರುಗಳು, ಯಾವುದೇ ಪಕ್ಷದ ಶಾಸಕರುಗಳು ಕಂಬಳಗಳನ್ನು ಆಯೋಜಿಸ್ತಾ ಇರಲಿಲ್ಲ, ಹುಲಿ ಕುಣಿತಗಳನ್ನು ಆಯೋಜಿಸ್ತಾ ಇರಲಿಲ್ಲ, ದೋಸೆ ಹಬ್ಬಗಳನ್ನ ಮಾಡ್ತಾ ಇರಲಿಲ್ಲ, ಬೀದಿ ಬದಿಯ ಫುಡ್ ಫೆಸ್ಟಿವಲ್ಗಳನ್ನ ಮಾಡ್ತಾ ಇರಲಿಲ್ಲ. ಅವರು ಆಟಿಡೊಂಜಿ ದಿನ ಕೆಸರುಡೊಂಜಿ ಗೊಬ್ಬು ಮಾಡ್ತಾ ಇರಲಿಲ್ಲ. ಅವರು ಶಾಸಕರ ಕೆಲಸ ಮಾಡ್ತಾ ಇದ್ರು, ಕಂಬಳಗಳಿಗೆ ಕರೆದ್ರೆ ಅತಿಥಿಗಳಾಗಿ ಹೋಗ್ತಾ ಇದ್ರು. ಇವತ್ತು ನೋಡಿ, ಬೆಳ್ತಂಗಡಿಯಿಂದ ಹಿಡಿದು ತಲಪಾಡಿ ಮತ್ತು ಮುಲ್ಕಿಯ ಗಡಿಯವರೆಗೆ ನೋಡಿ, ಪ್ರತಿಯೊಬ್ಬ ಶಾಸಕನು ಕೂಡ ಇವತ್ತು ತನ್ನದೇ ಆದಂತಹ ಕಂಬಳಗಳನ್ನು ಆಯೋಜಿಸ್ತಾನೆ. ಪ್ರತಿ ಶಾಸಕ ಕೂಡ ಆ ಊಳಿಗಮಾನ್ಯ ಕಾಲದ ಮುಂಡಾಸನ್ನು ತಲೆಗೆ ಕಟ್ಟಿ ಕೈಯಲ್ಲೊಂದು ಬೆತ್ತ ಹಿಡಿದು ವಿಜೃಂಭಿಸ್ತಾರೆ ಫ್ಲೆಕ್ಸ್ಗಳಲ್ಲಿ.
ಶಾಸಕರ ಕತೆ ಹಂಗಾದ್ರೆ ಸೋತಿರುವ ಕಾಂಗ್ರೆಸ್ ಅಭ್ಯರ್ಥಿಗಳು ಪರ್ಯಾಯ ಕಾರ್ಯಕ್ರಮಗಳನ್ನು ಇಡಬೇಕಿತ್ತಲ್ಲ. ಎಲ್ಲಿದೆ ಉದ್ಯೋಗ ಬಿಜೆಪಿ ಶಾಸಕರುಗಳೇ ಅಂತ ಕೇಳಬೇಕಿತ್ತಲ್ಲ. ಎಲ್ಲಿದೆ ಆಸ್ಪತ್ರೆ, ಎಲ್ಲಿದೆ ಮೆಡಿಕಲ್ ಕಾಲೇಜು, ಎಲ್ಲಿದೆ ನಮ್ಗೆ ರೋಗ ಬಂದ್ರೆ ಚಿಕಿತ್ಸೆಗೆ ವ್ಯವಸ್ಥೆ, ಶಾಸಕರುಗಳೇ ಬಿಜೆಪಿಯ ನಾಯಕರುಗಳೇ ಹೇಳಿ ಅಂತ ಇವ್ರು ಕೇಳಬೇಕಿತ್ತಲ್ಲ. ಎಲ್ಲಿದೆ ನಮ್ಮ ತುಳುನಾಡಿನ ಯುವಜನರಿಗೆ ಉದ್ಯೋಗ, ಎಲ್ಲಿದೆ ಹೆದ್ದಾರಿಗಳಲ್ಲಿ ಸುಗಮ ಸಂಚಾರ, ಎಷ್ಟು ಟೋಲ್ ಗೇಟ್ಗಳನ್ನು ತರ್ತಾ ಇದ್ದೀರಿ? 60 ಟೋಲ್ ಗೇಟ್ ಒಂದರಿಂದ ಇನ್ನೊಂದಕ್ಕೆ ಅಂತರ ಅಂತಾದ್ರೆ ಈಗ ಗಂಜಿಮಠದಲ್ಲಿ ಆಗುವಂತ ಟೋಲ್ ಗೇಟ್ ತಲಪಾಡಿ ಟೋಲ್ ಗೇಟ್ಗಿಂತ 35 ಕಿಲೋಮೀಟರ್ ದೂರ, ಬಿಸಿ ರೋಡ್ನ ಬ್ರಹ್ಮರಗುಡ್ಲು ಟೋಲ್ ಗೇಟ್ ಇಂದ 36 ಕಿಲೋಮೀಟರ್ ದೂರ, ಹೆಜಮಾಡಿಯ ಟೋಲ್ ಗೇಟ್ ಇಂದ 45 ಕಿಲೋಮೀಟರ್ ದೂರದಲ್ಲಿ ಮಾತ್ರ ಮಾಡ್ತಾ ಇದ್ದೀರಲ್ಲ, ಇದು ಸರಿಯಾ ಅಂತ ಕೇಳಿ ಪರ್ಯಾಯವಾದ ಯೋಜನೆಗಳನ್ನು ಇಟ್ಕೊಂಡು ಕೆಲಸ ಮಾಡುವ ಬದಲು ಈ ಕಾಂಗ್ರೆಸ್ ಅಂತ ದುಡ್ಡಿನ ಕೊಳಗಳಾದಂತಹ ಕಾಂಗ್ರೆಸ್ನ ಅಭ್ಯರ್ಥಿಗಳು ಅವರು ಕೂಡ ಮುಂಡಾಸು ಕಟ್ಟಿ ನನ್ನದು ಒಂದು ಕಂಬಳ ಅಂತ ಹೊರಟಿದ್ದಾರೆ ಅಲ್ವಾ? ಬಿಜೆಪಿ MLA Kambala ಬಲ್ತಲ್ಲ, ಎಲ್ಲವರು ಹೈರ್ಲ ಜಾಸ್ತಿ ಬಲಿಪುಂಡು. ಆ ಬಿಜೆಪಿದ ಕಾಮತೆರ್ನ ಕಂಬಳಡು 42 ಜೋಡಿ ಎರಳು ಬತ್ತನ್ನ ಎನ್ನತ್ತೆ ಅಜಿಪವರ್ಪುಣು ಅಂತ ಕಾಂಗ್ರೆಸ್ನ ನಾಯಕರುಗಳು ಹೇಳ್ತಾ ಇದ್ದಾರೆ. ಅವರು ಪಿಲಿ ಪರ್ಬ ಮಲ್ತನ ನಮ್ಮ ಎಂಚಿನ ಪಿಲಿ ನಲಿಕೆ, ಪಿಲಿ ಗೊಬ್ಬು ಪಿಲಿ ನಲಿಕೆ, ಪಿಲಿ ಗೊಬ್ಬು ಪಿಲಿ ನಲಿಕೆ, ಕಂಬಳದ ಎರುಕು ಉಗುಲ ಕೈಟು ಪುಣಂಚಿನ ಬಡುತು ಪೆಟ್ಟು ನಿಖಿಲ ಬರಿಕಿಲ ಪೆಟ್ಟು. ಹಿಂದೂ ಕಾಂಗ್ರೆಸ್ ಬಿಜೆಪಿದ ರಾಜಕಾರಣ ಪನ್ಪುಣೇನೆ ಅದು ಯೂಟಿ ಖಾದರ್ ಪದ್ದದು ವೇದವ್ಯಾಸ ಕಾಮತ್ ಮುತ್ತಲ್ಲ ನೈಜ ನಿಜ ನಿಜ ನಿಜ. ಈ ನಮ್ಮ ಅರ್ಥ ಮಾಡ್ತಾನಚ್ಚ ಹಾಂಡಿ ನಮ್ಮ ವೇದವ್ಯಾಸ ಕಾಮತ್ತರೆ ಆರ್ನಂಚಿನ ಕಂಬಳಾಂಡ 4 ತಿಂಗಳು ಕಂಬಳದ ಪಿರೌಟು, 4 ತಿಂಗಳು ಪಿಲಿಗೊಬ್ಬದ ಪಿರೌಡು, ಬಕ್ಕ 4 ತಿಂಗಳು ದೋಸೆ ಹಬ್ಬ, ಸ್ಟ್ರೀಟ್ ಫುಡ್ ಫೆಸ್ಟಿವಲ್, ಬೀದಿ ಬದಿಯಲ್ಲಿ ಆಹಾರ ಮೇಳ, 4 4 ತಿಂಗಳು ಒಂದೊಂದು ಕಾರ್ಯಕ್ರಮ. ಬೆಂಬಲಿಗರಿಗೆ ಗೌಜೇ ಗೌಜಿ, ಫ್ಲೆಕ್ಸ್ ಬಾಡಿಯರು ನಲ್ತೇರಿ, ಫ್ಲೆಕ್ಸ್ ಬಾಡಿಯರು ನಲ್ತೇರಿ. ಓ ನಿಂತಿದ್ದ ಡಿಜೆ ಪಾಪ ಐತೆ ನಮ್ಮ ಕಮಿಷನರ್ ಅಂತ ಡಿಜೆ ಆಫ್ ಅಲ್ತದ ಪ್ರಾಬ್ಲಮ್ ಆಗ್ತೀನಿ. ಇಜ್ಜಿನ ನಿಕ್ಲೆಗೆ ಆಸ್ಪತ್ರೆ ಜಿಲ್ಲ ಗೊತ್ತಾಪುಜಿ, ಇಜ್ಜಿನ ನಿಕ್ಲೆಗೆ ಉದ್ಯೋಗ ಜಿಲ್ಲ ಗೊತ್ತಾಪುಜಿ, ಬೀಡಿ ಕಟ್ಟಿನ ಪೊಂಜೋಲಿಗೆ ಸಂಬಳ ಜಿಲ್ಲ ಗೊತ್ತಾಪುಜಿ. ಡಿಜೆದ ಅಬ್ಬರ, ಕೋಣದ ಏಸಾವರ, ಪಿಲಿಗೊಬ್ಬದ ತಾಸದ ಪೆಟ್ಟು, ಹಿಂದೂ ಜಿಲ್ಲೆದ ಜನಕ್ಕೆಲ್ಲ ಬದುಕು. ಈ ಪ್ರಶ್ನೆಗೆ ನಮ್ಮ CPM party ಬೈದಿನಿ. MLA ನಕಲು ಮಲ್ತಂದೊಂದು ತಪ್ಪುನು ಕಾಂಗ್ರೆಸ್ ಮೂಲ ವಿರೋಧ ಪಕ್ಷವಾದ ಜಿಲ್ಲೆದ ಅಲ್ತ ಶಾಸಕರ ನಕಲು ಪ್ರಯತ್ನ ಮಲ್ದೋಡು. ಆಂಡ 4 ತಿಂಗಳಿಗೆ ಒಂದೊಂದು ಕಾರ್ಯಕ್ರಮ. ನಮ್ಮ ಸುರತ್ಕಲ್ ಒಂದು ಕಾಂಗ್ರೆಸ್ ಲೀಡರ್ ಇಲ್ಲರು, ಪ್ರತಿ ಊರುಡು ಫ್ಲಡ್ ಲೈಟ್ ಕ್ರಿಕೆಟ್ ಮಲ್ಪ ಒಂದುಲ್ಲರು. ಏತು ದುಡ್ಡು ಬೋಡು ಗೊತ್ತಲ್ಲ, ಗೊಬ್ಬಲೆ ಜಾಲಿ ಮಲ್ಪ್ಲೆ ಮಜಾ ಮಲ್ಪ್ಲೆ ಅಂತೀರು. ಇಂದು ನಮ್ಮ ಜಿಲ್ಲೆದ ರಾಜಕಾರಣಿ ನಕಲ ಸ್ಥಿತಿಗತಿ ಬಂದಿಲ್ಲ. ನೆಟ್ಟು ನಿಖಿಲ ದಾದಲ್ಲ ಲಾಭ ಉಂಡೆ. ಹೆಚ್ಚ ಬಂದ ಕಂಬಳಗಡೆ ಹೋದು ಮಸಾಲೆ ಕಡ್ಲೆಲ್ಲ ಚರ್ಮುರಿಲ್ಲ ತಿಂದು ಬರಲು ಚರ್ಮುರಿ ಬಂದದ್ದು. ಕೆಲವು ರಾಜಕಾರಣ ಕುಳಿತು ಆಟ ಕಂಬಳ ಮಲ್ತನ ಅವಳು ಚರ್ಮುರಿ ಫ್ರೀ, ದುಡ್ಡು ಅಗ್ಲೇ ಕೊಡ್ಬೇಕು, ತಿನ್ಲೆ ಮಜಾ ಮಲ್ಪ್ಲೆ. ಆಸ್ಪತ್ರೆಗೆ ಏನಚ್ಚಿ, ಉದ್ಯೋಗಕ್ಕೆ ಏನಚ್ಚಿ, ಅಭಿವೃದ್ಧಿಗೆ ಏನಚ್ಚಿ, ಹೈವೇ ಟೋಲ್ ಗೇಟ್ ವಿಚಾರ ಪಾತ್ರಚ್ಚಿ.
ಇಂಚಿನ ಪೊಲಿಟಿಕ್ಸ್ ನಮ್ಮ ಜಿಲ್ಲೆಡು ನಡತೊಂದು ಉಪ್ಪುಡು ಬಂದಲೆ. ಇಂಚಿನ ಸಂದರ್ಭಡು ನಮ್ಮ ಸಿಪಿಐಎಂ ಪಕ್ಷ ಜನಕ್ಕೆಲ್ಲ ಮುಖ್ಯವಾದ ಬೇಡಿಕೆ ಬಂದು ಒಡೆ ಮುಟ್ಟ ಪೋತಲು ಬಂದ ದಕ್ಷಿಣ ಕನ್ನಡ ಇತ್ತ ಧಾರವಾಡ, ಗುಲ್ಬರ್ಗ ಪೂರ ಹೈಕೋರ್ಟ್ ಪೀಠಲ್ ತಿಕ್ಕಿದಂಡು. ನಮ್ಮ ಮೂಲ ಹೈಕೋರ್ಟ್ ಪೀಠಲ ಇಜ್ಜಿ, ರಾಜ್ಯ ಮಟ್ಟದ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆ ಇಜ್ಜಿ, ರಾಜ್ಯ ಮಟ್ಟದ ಜಯದೇವ ಆಸ್ಪತ್ರೆ ಇಜ್ಜಿ, ರಾಜ್ಯ ಮಟ್ಟದ ವಾಸವಲತ್ಲ ನಂಕಿಜ್ಜಿ. ಐನ ತಾಲೂಕು ಮಲ್ದೇರು ದಾಯಗಿ ಮಲ್ದಿನಗರ ನಾಲಿಗೆ ವಾಡು ಶಾಸಕರ ನಾಲಿಗೆ ಬಾರ್ದು ಮೇಲಾರನ ಬೋರ್ಡುನು ದಾಗಿ ತಾಲೂಕು ಮಲ್ತಾರೆ. ಉಲ್ಲಾರಣೆ ಜೊತಲ್ಲೆ ಮೂಡಬಿದ್ರಣೆ ಜೊತಲ್ಲೆ ತಾಲೂಕು ಆಸ್ಪತ್ರೆ ಗೊತ್ತಿಲ್ಲ. ಉಲ್ಲಾರ ಮಿನಿ ವಿಧಾನಸೌಧ ಮಲ್ಪರ ಆಂಡ ತಾಲೂಕು ಮಟ್ಟದ ಎಂಚಿನ ಕೊಡ್ತಾರೆ ನಿಗರು? ತಾಲೂಕು ವೈದ್ಯಾಧಿಕಾರಿ ಇಜ್ಜಿ, ತಾಲೂಕು ಮಟ್ಟದ ಕ್ರೀಡಾಂಗಣ ಇಜ್ಜಿ, ತಾಲೂಕು ಮಟ್ಟದ ವಾಸವಲತ್ಲ ನಿಖಿಲೆಗೆ ಇಜ್ಜಿ. ಮಂಗಳೂರು ತಾಲೂಕು ದಡೆಗೆ ಉಲ್ಲಾಲ ತಾಲೂಕು ಬರೆಯಲು, ಮಂಗಳೂರು ತಾಲೂಕು ದಡೆಗೆ ಮುಲ್ಕಿ ತಾಲೂಕು ಬರೆಯಲು, ಮಂಗಳೂರು ತಾಲೂಕು ದಡೆಗೆ ಕಡಬ ತಾಲೂಕು ಬರೆಯಲು. ಈತ ಬರತಿನೆಟ್ಟು ದಾದಲಾಭ ನಿಕ್ಲೆಗೆ ನಿಖಿಲ ಮಂಗೆ ಮಲ್ಪರ ಬಾರಿ ಸುಲಭ. ಅದೇ ಪಿಲಿ ನಲ್ತಿಲಕ್ಕನೆ ಪಿಲಿ ನಲಿಪುಣು, ನಿಖಲು ಮಂಗೆ ನಲಿಪುಣು. ಆತೆ ನಾನು ದಕ್ಷಿಣ ಕನ್ನಡ ಜಿಲ್ಲೆಡೆ ಮಾರಮ್ಮ ಜಡೆ ಮುಡಂದ ಮಂಗೆದ ಸಲ ಅಲ್ಪುಡು ಜನಕಲೆ ನಂಚ ರಾಜಕಾರಣಗಳು ಅಲ್ಪ ಅವರು ಬಂದು ತೊಯ್ಪಾರು. ಅಂಚಾದುಪ್ಪನಾಗ ಸಿಪಿಐಎಂ ಪಕ್ಷ ಬಂದ್ಪುಡು ಹಿಂದತ್ತು ನಮ್ಮ ದುಡುಪುಣಂಚಿನ ಆದ್ಯತೆಲು ರಾಜಕಾರಣ ಬಂದ ಜನಕಲ ಬದುಕದ ಬಗ್ಗೆ ಪಾತೇರ್ ನಾವು. ಕಟ್ಟಡ ನಿರ್ಮಾಣ ಕಾರ್ಮಿಕರ ಕತೆ ದಾದ, ವಲಸೆ ಕಾರ್ಮಿಕರ ಕತೆ ದಾದೆ, ಅವೇ ರೀತಿ ಮೂಲು ಪುಣಂಚಿನ ಬೆತ ಬೆತ ಕೇಸಾದ ಬ್ಯಾಂಗ್ಳೂರು ಬೋರ್ಡು ಹೈಕೋರ್ಟ್ ಬೋರೆ ಸಾಧ್ಯ ಪುಣ ದಾಯಕ ಮೂಲೊಂದು ಹೈಕೋರ್ಟ್ ಪೀಠ ಇಜ್ಜಿ, ದಾಯಕ ಮೂಲು ಸರ್ಕಾರಿ ಜಯದೇವ ಆಸ್ಪತ್ರೆ ಇಡೇ ಕೊರ್ಪಿದ್ದಾರೆ. ಮುರಣಿ ಮಲ್ಲನಿಗಳು ಬಿಲ್ಡಪ್ ಕೊರಿಯರತ್ತೆ ವೆಲ್ಲಾಕಡೆ ಹೃದಯದ ಘಟಕ ಬತ್ತಂಡು BPL ration card ತಕ್ಲಿಕ್ಕೆ ಫ್ರೀಗೆ ವೈಟಿ ಆಯುಷ್ಮಾನ್ ಸರ್ಕಾರಿ ಆಸ್ಪತ್ರೆ ಇಂಚಿದೆ ಆಯುಷ್ಮಾನ್ ಸರ್ಕಾರಿ ಆಸ್ಪತ್ರೆ ಆಯುಷ್ಮಾನ್ ಉಂಡ ಆಯುಷ್ಮಾನ್ ಪುಣ್ ಗೌರ್ಮೆಂಟ್ ಹಾಸ್ಪಿಟಲ್ ಅಂಚನೆ ವೆಳ್ಳಾಕನ ಪುಣ ಅಂಚನೆ ಹೃದಯದ ವಿಭಾಗಡು ಆಯುಷ್ಮಾನ್ ಚಿಕಿತ್ಸೆ ಅಂದ ಸರ್ಕಾರಿ ಆಸ್ಪತ್ರೆ ಹತ್ತುಂಡು ಅವು ಕೆಎಂಸಿ ದಗಲ ಆಸ್ಪತ್ರೆ ಗೊತ್ತು ಪಂಡಿಗೆ ಬಹಿರಂಗವಾಗಿ ಬಂದ್ಬಿಟ್ಟು ಬೋರ್ತನ ಚರ್ಚೆಗೆ ಬರೋಡು ಜಿಲ್ಲಾ ಉಸ್ತುವಾರಿ ಸಚಿವರು ಆರೋಗ್ಯ ಸಚಿವರು ಹತ್ತೆಲ್ಲ ಬೋರ್ತನ ಚರ್ಚೆ ಬರೋಡು ಕೆಎಂಸಿ ದಗಲ ಬ್ರಾಂಚ್ ಅವು ಆಯುಷ್ಮಾನ್ ತಪ್ಪುದವ್ರು ಗೌರ್ಮೆಂಟ್ ದುಡ್ಡು ನಿಖಿಲ ಮಲ್ತಿರ ಸರ್ಕಾರಿ ದುಡ್ಡು ಪೋಪುಂಡು. APL ದಗ್ಲೆ ಮಾತ್ರ ಫ್ರೀ, BPL ದಗ್ಲೆ ಮಾತ್ರ. APL ದಗಲು ತಿಗಲ ಬೇಡ ಸೈಯೋಡು ಅಗ್ಲೆಗಿಜ್ಜಿ ಅತ್ತೆ ಏರನ್ ಮಂಗೆ ಮಲ್ಪಾರು ಜನಕುಲಿಂದ ಪ್ರಶ್ನೆ ಮಲ್ಪರೆ ಕಲ್ಪೋಡು ಅನ್ಪುಡು. ಶಿಕ್ಷಣ ಉದ್ಯೋಗ ಆರೋಗ್ಯಕ್ಕೆ ಬೋಡಾದು, ವಸತಿ ಯೋಜನೆಗೆ ಬೋಡಾದು. ಬಡವರು ಇತ್ತಂಜಿ ಪೊಂಜೋ ಬತ್ತು ನಮ್ಮ ಅತ್ತೆ ಬಜಾಲಿರ್ದು ನಡ್ತೊಂದು ಪಾಪ ಪ್ರಾಯದಾರ ನಡಪರಾಪುಜಿ ಆರ ಕೈಟೊಂದು ಹಕ್ಕು ಪತ್ರ ಉಂಡು, ಹಕ್ಕು ಪತ್ರ ತೊಯ್ಪಾರು. 8 ವರ್ಷ ತುಂಬು ಆರೋಗ್ಯ ಪದವು ಗ್ರಾಮಡು ಶಕ್ತಿನಗರಡು ಫ್ಲಾಟ್ ತೊಯ್ಪಾದರು. 3ನೇ ಫ್ಲಾಟ್ ಎತ್ತನೇ ಫ್ಲಾಟ್ ಆರ್ನ ಅಂತ ಹಕ್ಕುಪತ್ರ ಕೊಡ್ತೇವೆ. ನರಳ ಭೂಮಿ ಪೂಜೆ ಆಗ್ತದೆ 2 ವರ್ಷ ಅಂತ ಎಂತ ಮಂಗೆ ಆಲ್ಪೇರು. ಮೂಲು ಶಾರುಖ್ ಖಾನ್ ಬೈದೆ ಕುಡ್ಲದ ಓಬಿದಿಗೆ ಬೋಲೆ ಶಾರುಖ್ ಖಾನ್ ಬಲೆ ಬೀಚ್ ಫ್ಲಾಟ್ ದಪ್ಲೆ ಅಂತೆ ಶಾರುಖ್ ಖಾನ್. ಶಾರುಖ್ ಖಾನ್ ಒಡಗಿಲ ಬರ್ಪೆ ಅಂಬಾನಿ ನಿಲ್ಲಾಟ್ಲ ಕಾಸು ಕೊರ್ನ ನಲಿಪೆ, ಮುಡಿ ನಿಲ್ಲಾಟ ಮದುವೆ ಅದು ಕಾಸು ಕೊರ್ನಲ್ಲ ನಲಿಪೆ. ಹನಿ ಶಾರುಖ್ ಖಾನ್ ತಂಬರ್ಪುಣಾತ ಅನುಕೂಲ ಆತ ಮುಂತ ರಿಯಲ್ ಎಸ್ಟೇಟ್ ಲಾಬಿ ಬಡವರಿಗಿಲ್ಲ.
ಅವ್ರು ಇಡ್ಯಾ ಗ್ರಾಮಡೆ ಐನು ಎಡ್ಮನೋದು ಇಲ್ಲ ಕೋರ್ತ ಗೂಡ್ಲ ಕಮ್ಮಿನ ಫ್ಲಾಟ್ಲು ಅರ್ಧ ಅದು ಬಾಕಿ ಅಂತದುಂಡು. ಪದವರು ಹಕ್ಕಪತ್ರ ಕೊಡ್ತಾರೆ. ನನಗೆಲ್ಲ ಐತ ಫಸ್ಟ್ ಒಂದು ಚರ್ಚೆ ಹೆಜ್ಜಿ ನಿಕುಲು ಕಂಬಳ, ನಿಕುಲು ಪಿಲಿಗೊಬ್ಬು, ಪಿಲಿನಲಿಕೆ, ಒಂದಿನ ದೋಸೆ ಹಬ್ಬ, ದ್ವೇಷ ಭಾಷಣ. ದೋಸೆ ಹಬ್ಬ ಏರ್ನ ಹರೀಶ್ ಪೂಂಜರ್ನ ಬಕ್ಕ ದ್ವೇಷ ಭಾಷಣ ರಡ್ಡೆ ಅತ್ತೆ ಅಂಚಾದ ನೆಕ್ಕೆ ಪರ್ಯಾಯವಾದ ಜನಕ್ಕೆಲ್ಲ ಬದುಕಲ ಬಗ್ಗೆ ಪಾತ್ರಗಳು ಪಂಪುನಂಚಿನ ಉದ್ದೇಶ ಎಂಗಳು ಈ ಒಂದು ಹೋರಾಟವನ್ನು ಶುರು ಮಲ್ದ ಜನಗಳಿಗೆ ಅಭಿವೃದ್ಧಿ ಪಾಲು ದಿಕ್ಕೋಡು. ಜಿಲ್ಲೆದಾದ ಅಭಿವೃದ್ಧಿ ಆಪುಂಡ ಆ ಅಭಿವೃದ್ಧಿ ಸಾಮಾನ್ಯ ಜನಕ್ಕೆಲ್ಲ ಒಳಗೊಲಿಕೆ ಇಜ್ಜಿಂದ ಆ ಅಭಿವೃದ್ಧಿ ಏರೆಗೆ ಬೋಡಾದು ಏಕೆ ಬೋಡಾದು ಪನ್ಪುನಂಚಿನ ಪ್ರಶ್ನೆ ಬರ್ಪುಂಡು. ಅಂಚಾದ ಎಂಗುಲು ಅಭಿವೃದ್ಧಿ ಪಂಡ ಉತ್ತಮ ಬದುಕು. ಕೇರಳ ಸರ್ಕಾರ ಕಡು ಬಡತನ ಮುಕ್ತ ರಾಜ್ಯ ಎಂದು ಘೋಷಣೆ ಆಪುಂಡು. ಎಡಪಂಥೀಯರು ಪುನಃ ಕುಡ್ಲಾಡಿ ಈತ ರೆವನ್ಯೂ ಪುಣ ಕುಡ್ಲ ಮೂಲದಾಗಿ ಕಡು ಬಡವರ ಜನಸಂಖ್ಯೆ ಏರೊಂದುಂಡು ಬಂತಂತೆ ಪ್ರಶ್ನೆ ನಮ್ಮ ಎದುರುಡುಂಡು. ಹಂಚಾದ ಪುನಗೆ ಪರ್ಯಾಯ ಕಾರ್ಯಕ್ರಮದಲ್ಲಿ ಒಂದು ನಮ್ಮ ರ್ಯಾಲಿ ಮಲ್ದ ಈತಕ್ಕೆ ಮಣಿಪಂದು ಕುಲ್ಲುಜ ನಮ್ಮ ಹೋರಾಟ ಮುಂದುವರಿಯುಂಡು. ಆರೋಗ್ಯ, ಶಿಕ್ಷಣ, ಉದ್ಯೋಗ, ವಸತಿ ಅಂಚನೆ ಬೇರೆ ಬೇರೆ ರೀತಿಯ ಮೀನುಗಾರರ ಸಮಸ್ಯೆ ನನಂಜಿ ಕುಡಂಜಿ ಪೂರಣ ಜೊತೆಗೂ ನನ್ನ ವರ್ಷ ಪೂರ್ತಿ ಅಂಕಲು ಪ್ರತ್ಯೇಕ ಪ್ರತ್ಯೇಕವಾಗಿ ನಂಚಿನ ಜನ ಚಳವಳಿಯನ್ನು ಕಟ್ಟುವ ನಿಕುಲ್ಲ ನಮ್ಮೊಟ್ಟಿಗೆ ಉಪ್ಪಡು. ಇನ್ನು ಜನಕ್ಕೆಲ್ಲ ಸಂಘರ್ಷ, ಜನಕ್ಕೆಲ್ಲ ಹೋರಾಟ ಮಾತ್ರ ಬದುಕು ಎಡ್ಡಾಪುನು. ಇಜ್ಜಿಂದ ನಿಕುಲು ಮಲ್ಲಕ್ಕಲು ಇಲ್ಲದ ಪಿರವರು ತಿರ್ಗರೆ ಮಾತ್ರ ಅರ್ಹರು ಪನ್ಪುನಂಚಿನ ಒಂದು ಸ್ಥಿತಿ ಬರ್ಪುಂಡು ಬಂದಲೆ. ಆ ನಿಟ್ಟಿ ಸಿಪಿಎಂ ಪಕ್ಷದ ರ್ಯಾಲಿ ಭಾಗವಹಿಸಿ ನಿಕಲ ಮಾತ್ರಗಳ ಒಂದು ಸಾವನ್ನ ಈ ಒಂದು ಉದ್ಘಾಟನಾ ಭಾಷಣ ಉಂಟಾವ. ಪ್ರತಿಯೊಬ್ಬರ ಸೊಲ್ಮೇಲು ಇಂಕುಲಾಬ್ ಜಿಂದಾಬಾದ್, ಲಾಲ್ ಸಲಾಂ.